ನಮಸ್ಕಾರ ರೇ ಗುರುಗಳ. ಬನ್ನಿ ಸ್ನೇಹಿತರೆ, ನಾನು ಇವತ್ತು ನಿಮಗೆ ನಮ್ಮ ಕಪ್ಪತ್ತಗುಡ್ಡದಲ್ಲಿ ಸಿಗುವ ಅತ್ಯಮೂಲ್ಯವಾದ ಗಿಡಮೂಲಿಕೆಯ ಬಗ್ಗೆ ಮಾಹಿತಿಯನ್ನು ತಿಳಿಸುತ್ತೇನೆ ಸ್ನೇಹಿತರೆ. ಎಲ್ಲಿದೆ ನೋಡಿ ಸ್ನೇಹಿತರೆ, ನೋಡಿ, ಇದರ ಹೆಸರು ಬಂದ್ಬಿಟ್ಟು ಮಧುನಾಶಿನಿ ಅಂತ ಸ್ನೇಹಿತರೆ. ಮಧು ಅಂದರೆ ಜೇನು ಅಂತ, ಸಿಹಿ ಅಂತ ಸ್ನೇಹಿತರೆ. ನಾಶಿನಿ ಅಂದರೆ ನಾಶ ಮಾಡುವುದು, ಕೊಲ್ಲುವುದು ಅಂತ ಸ್ನೇಹಿತರೆ. ಮಧುನಾಶಿನಿ ಅಂತ ಇದರ ಹೆಸರು ಬಂದ್ಬಿಟ್ಟು. ಶುಗರ್ಗೆ ಕನ್ನಡದಲ್ಲಿ ಮಧುಮೇಹ ಅಂತ ಕರೀತಾರೆ ಸ್ನೇಹಿತರೆ. ಮಧು ಪ್ಲಸ್ ನಾಶಿನಿ, ಮಧುನಾಶಿನಿ ಸ್ನೇಹಿತರೆ. ಇದು ಮಧುಮೇಹ ಅಂದರೆ ಶುಗರು. ಆ ರೋಗವನ್ನು ಸಂಪೂರ್ಣ ಗುಣಮುಖ ಮಾಡುವ ಶಕ್ತಿ ಈ ಮಧುನಾಶಿನಿಯಲ್ಲಿದೆ ಸ್ನೇಹಿತರೆ. ಯಾವುದೇ ಒಂದು ಗಿಡಮೂಲಿಕೆಯ ಕೇವಲ ರಸದಿಂದಾಗಲಿ ಬೇರಿನಿಂದಾಗಲಿ ತೀಕ್ಷ್ಣವಾಗಿ ಗುಣ ಹೊಂದಲಿಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ಯಾವತ್ತು ಆ ಮೂಲಿಕೆಯ ಸತ್ವವನ್ನು ಇಳಿಸಬೇಕು ಸ್ನೇಹಿತರೆ. ಸತ್ವ, ಎಕ್ಕೆ ಗಿಡದ ಸತ್ವ, ಕಾರೆ ಗಿಡದ ಸತ್ವ, ಈ ಥರ ಎಲ್ಲ ಇರ್ತಲ್ಲ, ಹಾಗೆ ಮೂಲಿಕೆ ಸತ್ವವನ್ನು ಇಳಿಸಬೇಕು ಸ್ನೇಹಿತರೆ. ಸತ್ವ ಅಂದರೆ ಇದೆಯಲ್ಲ, ಇದನ್ನೆಲ್ಲ ಜಜ್ಜಿಬಿಟ್ಟು ಒಂದು ಬಕೆಟಲ್ಲಿ ಹಾಕ್ಬಿಟ್ಟು ನೀರು ಹಾಕ್ಬಿಡ್ಬೇಕು. ಎಲ್ಲ ರಸ ಎಲ್ಲ ಹಿಂಡ್ಬಿಟ್ಟು ನೀರು ಹಾಕ್ಬಿಡ್ಬೇಕು. ಒಂದಿನ ಬಿಟ್ಟರೆ ಅದು ಮೇಲ್ಗಡೆ ತಿಳಿ, ಕೆಳಗಡೆ ಗಟ್ಟಿ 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 ಎಲ್ಲ ಉಳ್ಕೊಂಡಿರುತ್ತೆ ಸ್ನೇಹಿತರೆ. ಅದನ್ನು ತೊಗೊಂಡ್ಬಿಟ್ಟು ನೀರನ್ನು ಕುದಿಸ್ಬಿಟ್ರೆ ಮಿಂಚು ಮಿಂಚು ಥರ ವೈಟ್ ವೈಟ್ ಕಲರ್ ಉಪ್ಪು ಉಪ್ಪು ಥರ ಒಂದು ಸತ್ವ ಸಿಗುತ್ತೆ ಸ್ನೇಹಿತರೆ. ಅದಕ್ಕೆ ವನಸ್ಪತಿಗಳ ಗಿಡಮೂಲಿಕೆಗಳ ಸತ್ವ ಅಂತ ಕರೀತಾರೆ ಸ್ನೇಹಿತರೆ. ಈ ಸತ್ವದಿಂದ ರೋಗಗಳು ತೀಕ್ಷ್ಣವಾಗಿ, ಇಂಗ್ಲೀಷ್ ಮೆಡಿಸಿನ್ಗಿಂತ ತೀಕ್ಷ್ಣವಾಗಿ ಈ ಸತ್ವದಿಂದ ಗುಳಿಗಳನ್ನು ಮಾತ್ರೆಗಳನ್ನು ಮಾಡ್ಕೊಂಡ್ಬಿಟ್ಟು ಸೇವನೆ ಮಾಡುವುದರಿಂದ ಇಂಗ್ಲೀಷ್ ಮೆಡಿಸಿನ್ಗಿಂತ ತೀಕ್ಷ್ಣವಾಗಿ ಗುಣಮುಖವಾಗುತ್ತದೆ ಸ್ನೇಹಿತರೆ. ಇದರ ವಿಶೇಷತೆ ಏನಂದ್ರೆ, ಇದರ 2-3 ಎಲೆ ತಿಂದ್ಬಿಟ್ಟು ನೀವು ಸ್ವೀಟ್ ಅಂದರೆ ಬೆಲ್ಲ ಆಗಲಿ ಸ್ವೀಟ್ಸ್ ಆಗಲಿ ನೀವು ತಿನ್ಲಿಕ್ಕೆ ಹೋದ್ರೆ ಅದು ಸ್ವೀಟ್ ಆಗಲ್ಲ ಸ್ನೇಹಿತರೆ, ಸಪ್ಪೆ ಸಪ್ಪೆ ಥರ ಆಗ್ಬಿಡುತ್ತೆ. ನೀವು ಇದರ ಒಂದು ಇಷ್ಟು 4 ಎಲೆ ತಿಂದ್ಬಿಟ್ರೆ ಒಂದು ಅರ್ಧ ಕೆಜಿ ಬೆಲ್ಲ ತಂದರೂ ಅದು ನಾಲಿಗೆ ಸಿಹಿ ಅನ್ಸಲ್ಲ ಸ್ನೇಹಿತರೆ. ಇದು ಇದಕ್ಕೆ ಸತ್ವ ಅಂತ ಕರೆಯುತ್ತಾರೆ, ಸಾರಿ ಮಧುನಾಶಿನಿ ಅಂತ ಕರೆಯುತ್ತಾರೆ ಸ್ನೇಹಿತರೆ. ನೋಡಿ, ಚೆನ್ನಾಗಿ ನೋಡಿ, ಮಧುನಾಶಿನಿ ನೋಡಿ, ಇಲ್ಲಿದೆ ನೋಡಿ ಮಧುನಾಶಿನಿ.